ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲೇ ನಾನು yes friends, K P T C ಎಲ್ನಲ್ಲಿ document verification ಎಲ್ಲ ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿ ಇ ಸೈನ್ ಮಾಡುವಾಗ ಸೊ ಇ ಸೈನ್ ಆಗ್ತಾ ಇಲ್ಲ, ಆಟೋಮೆಟಿಕ್ಲಿ ಬ್ಲ್ಯಾಂಕ್ ಬರ್ತಾ ಇದೆ. ಇದರಿಂದ ಏನಾಗ್ತಿದೆ ಅಂದರೆ ಇ ಸೈನ್ ಕಂಪ್ಲೀಟೇ ಆಗ್ತಾ ಇಲ್ಲ. ಸೊ ಇ ಸೈನ್ ಕಂಪ್ಲೀಟು ಟೆನ್ ಹತ್ತನೇ ತಾರೀಕು ಒಳಗೆ ಆಗಿಲ್ಲ ಅಂದರೆ ನೀವು ಕೆ ಪಿ ಟಿ ಸಿ ಎಲ್ಗೆ ಏನು ಜಾಬಿಗೆ ಸೆಲೆಕ್ಟ್ ಆದರೂ ಕೂಡ ನೀವು ಮುಂದಿನ ಪ್ರೊಸೆಸ್ಗೆ ಸೆಲೆಕ್ಟ್ ಆಗಲ್ಲ. ಸೊ ಅದೇನೋ ಅಂತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ. ಸೊ ಆ ರೀತಿ ಆಗತ್ತೆ. ಸೊ ಆ ರೀತಿ ಆಗಬಾರ್ದು ಅಂದರೆ ಇ ಸೈನ್ ಸಕ್ಸಸ್ಫುಲಿ ಆಗಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲದೆ ನೀವು ಇ ಸೈನ್ ಸಕ್ಸಸ್ಫುಲಿ ಮಾಡಿ ಡಾಕ್ಯುಮೆಂಟ್ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡ್ರು ಕೂಡ ಮತ್ತೆ ನಿಮಗೆ ಮೆಸೇಜ್ ಬರ್ತಾ ಇದೆ ಕಂಪ್ನಿ ಕಡೆಯಿಂದ, ಏನು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ ಅಂತ. ಸೊ ಇದು ಏನಕ್ಕೆ ಬರ್ತಿದೆ, ಯಾವ ರೀತಿ ಬರ್ತಿದೆ ಮತ್ತು ಇ ಸೈನ್ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ಆದಷ್ಟು ಲೈಕ್ ಮಾಡಿ, ಮತ್ತು ಈ ಪ್ರಾಬ್ಲಮ್ ಯಾರಿಗೆ ಬರ್ತಿದೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇದ್ರ ಬಗ್ಗೆ ಒಂದೊಂದೇ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. First of all e sign problem ಯಾರ್ದು ಬರ್ತಿದೆ ಅಲ್ಲ ಅವ್ರಿಗೆ ಹೇಳ್ತಿದ್ದೀನಿ. ನೀವು ಎಷ್ಟು ಟ್ರೈ ಮಾಡಿದ್ರೂ ಕೂಡ ಇ ಸೈನ್ ಆಗ್ತಾ ಇಲ್ಲ, ಮತ್ತು ಸುಮ್ಮನೆ ಹಾಗೆ ಪಿ ಡಿ ಎಫ್ ಡೌನ್ಲೋಡ್ ಆಗಿ ಬ್ಲ್ಯಾಂಕ್ ಬರ್ತಾ ಇದೆ. ಈ ರೀತಿ ಆಗೋರಿಗೆ ನಾನು ಹೇಳ್ತಿದ್ದೀನಿ ಕೇಳಿ ಫ್ರೆಂಡ್ಸ್, ಇದು ನಿಮ್ಗಷ್ಟೇ ಅಲ್ಲ, ಆಲ್ ಓವರ್ ಕರ್ನಾಟಕ ಪ್ರಾಬ್ಲಮ್ ಬರ್ತಾ ಇದೆ. ಅಂದರೆ ಇದು ಏನು ಅಂದರೆ ಏನು ಆಗ್ತಿದೆ ಅಂದರೆ ಎಲ್ಲ ಸೈಬರ್ಗಳಲ್ಲೂ ಇದು ಆಗ್ತಾ ಇಲ್ಲ, ಮತ್ತು ಮೊಬೈಲ್ಗಳಲ್ಲೂ ಆಗ್ತಾಯಿಲ್ಲ. ಕೆಲವೊಂದು ಸೈಬರಲ್ಲಿ ಕೆಲವೊಂದು ಮೊಬೈಲ್ಗಳಲ್ಲಿ ಆಗ್ತಾ ಇದೆ. ಸೊ ಅದಕ್ಕೆ ನನಗೂ ಕೂಡ ನನ್ನ ಹತ್ರನೂ ಕೂಡ ಈ ನನ್ನ ಸಿಸ್ಟಮ್ನಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಆಗಿಲ್ಲ. ಅದೇ ರೀತಿ ನನಗೊಬ್ರು ಕಾಂಟ್ಯಾಕ್ಟ್ ಆಗಿದ್ರು. ಸೊ ಅವ್ರ ಕಡೆ ನಾನು ನನ್ನ ಕಡೆ ಬಂದಿರೋ ಕಸ್ಟಮರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆ ನಾನು ಇ ಸೈನ್ ಎಲ್ಲ ಮಾಡಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಿಮಗೂ ಏನಾದರೂ ಇ ಸೈನ್ ಮಾಡಿಸ್ಕೊಡ್ಬೇಕು, ಸೊ ಏನಂತಂದರೆ ಹತ್ತನೇ ತಾರೀಕು ಲಾಸ್ಟ್ ಇದೆ, ಇನ್ನೂ ಟೈಮ್ ಇಲ್ಲ, ನನಗೆ ಅರ್ಜೆಂಟ್ ಇ ಸೈನ್ ಮಾಡಿ ಮಾಡಿಕೊಡಿ ಸರ್ ಅಂತ ಅಂದರೆ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನನ್ನ ಡಾಕ್ಯುಮೆಂಟ್ಸ್ ಅಂದರೆ ಜಸ್ಟ್ ಏನಿಲ್ಲ I D ಮತ್ತು ನಿಮ್ಮ ಡೇಟ್ ಆಫ್ ಬರ್ತು, ಆಧಾರ್ ಕಾರ್ಡ್ ಇಷ್ಟು ಸೆಂಡ್ ಮಾಡಿ ಒ ಟಿ ಪಿ ಹೇಳಿದ್ರೆ ಸಾಕು, ನಿಮಗೆ ಇ ಸೈನ್ ಮಾಡಿಬಿಟ್ಟು ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿ ನಿಮಗೆ ವಾಟ್ಸಪ್ ಮಾಡ್ತೀವಿ. ಅವರು ಮತ್ತು ಕಡಿಮೆ ಚಾರ್ಜಸ್ನಲ್ಲಿ ಮಾಡಿಕೊಡ್ತಾರೆ, ಜಾಸ್ತಿ ಏನು ಚಾರ್ಜಸ್ ಇಲ್ಲ. ಈ ಟೈಮ್ನಲ್ಲಿ ನೀವು ಚಾರ್ಜಸ್ ಅಷ್ಟು ಇಷ್ಟು ಅಂತ ನೋಡ್ತಾ ಕೂತ್ಕೊಂಡ್ರೆ ಸೆಲೆಕ್ಷನ್ ಆಗೋದು ಮಿಸ್ ಆಗುತ್ತೆ. ಸೊ ಜಾಸ್ತಿ ಚಾರ್ಜಸ್ ಏನಿಲ್ಲ, ಕಡಿಮೆ ಚಾರ್ಜಸ್ನಲ್ಲಿ ನಿಮ್ಗೆ ಇ ಸೈನ್ ಮಾಡಿಕೊಡ್ತಾರೆ. ಸೊ ಅವರು ಯಾರಂತ ಗೊತ್ತಿಲ್ಲ, ಬಟ್ ನನಗೆ ಆನ್ಲೈನಲ್ಲಿ ಪರಿಚಯ ಆಗಿದ್ದಾರೆ. ಬಟ್ ಅವರು ಇ ಸೈನ್ನ ಸಕ್ಸಸ್ಫುಲಿ ಆಗಿ ಮಾಡಿಕೊಡ್ತಿದ್ದಾರೆ. ಸೊ ಎಷ್ಟೋ ಜನಕ್ಕೆ ಇ ಸೈನ್ ಸಕ್ಸಸ್ಫುಲಿ ಆಗ್ತಿಲ್ಲ ಅಂತ ನಾನು ಕಾಲ್ ಮಾಡಿ ಕೇಳ್ತಿದ್ದೀರಾ, ಅಂಥವ್ರಿಗೆ ಒಂದು ಯೂಸ್ಫುಲ್ ಆಗಿರಲಿ ಅಪ್ಪ ಈ ವಿಡಿಯೋ ಅಂತ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸೈನ್ ಯಾರಿಗೆ ಬೇಕೋ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಈ ಸೈನ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಈ ಸೈನ್ ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಅಪ್ಲಿಕೇಶನ್ ಸಬ್ಮಿಟ್ ಆದರೂ ಕೂಡ ಮತ್ತೆ ಮೊಬೈಲ್ಗೆ ಮೆಸೇಜ್ ಬರ್ತಿದೆ, ಏನಕ್ಕಂತ ಅಂತ ಎಷ್ಟೋ ಜನ ಕೇಳ್ಬೋದು. ಸೊ ಇದೇನಂತ ಅಂದರೆ ಫ್ರೆಂಡ್ಸ್, ಇದು ಈ ಸೈನ್ ಮಾಡಲಿ ಮಾಡದೇ ಇರೋರಿಗೆ ಎಲ್ಲರಿಗೂ ಕೂಡ ಬರುತ್ತೆ. ಈ ಸೈನ್ ಅಂದರೆ ಇದು ಗೌರ್ಮೆಂಟ್ ಏನು ಮಾಡುತ್ತೆ, ಒಂದೇ ಸಲ ಅಂದರೆ ಸೆಲೆಕ್ಟ್ ಆಗಿರೋರಿಗೆ ಒಂದೇ ಸಲ ಮೆಸೇಜ್ ಕಳಿಸುತ್ತೆ. ಅವರು ಸ ಈ ಸೈನ್ ಆಗಿದೇನೋ ಇಲ್ಲ ಎಲ್ಲ ನೋಡಲ್ಲ, ಕಾಮನಾಗಿ ಕಳಿಸ್ತಾರೆ. ನಿಮ್ದು ಏನಾದ್ರು ಈ ಸೈನ್ ಆಗಿದ್ರೆ ಪಿ ಡಿ ಎಫ್ ಡೌನ್ಲೋಡ್ ಆಗಿ ಲಾಸ್ಟ್ ಪೇಜಲ್ಲಿ ಸಿಗ್ನೇಚರ್ ಅಂದರೆ ಡಿಜಿಟಲ್ ಮಾರ್ಕ್ ಬಂದಿದ್ರೆ ಓಕೆ ಸಕ್ಸಸ್ಫುಲಿ ಆಗಿದೆ, ನೀವು ಬಿಟ್ಟುಬಿಡಿ, ನೀವು ಮೆಸೇಜ್ ಬಂದರೆ ಇಗ್ನೋರ್ ಮಾಡಿ. ಸೊ ಯಾರ್ದು ಈ ಸೈನ್ ಆಗಿಲ್ಲ ಅವ್ರು ಈ ಕೂಡಲೇ ಈ ಸೈನ್ನ ಮಾಡ್ಕೊಳ್ಳಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಅಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ, ಆ ಫೋನ್ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಫೋನ್ ನಂಬರ್ ಬೇಕಿದ್ರೆ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ನ ಕಳಿಸಿದ್ರೆ ನಾನು ಅವ್ರಿಗೆ ಕಳಿಸ್ಬಿಟ್ಟು ನಿಮಗೆ ಒ ಟಿ ಪಿ ಮುಖಾಂತರ ಇ ಸೈನ್ ಸಕ್ಸಸ್ಫುಲಿ ಮಾಡಿ ಪಿ ಡಿ ಎಫ್ನ ಕಳಿಸ್ತೀನಿ. ಅದು ಕೂಡ ಅವರು ತೊಗೊಳ್ತಾರೆ, ಚಾರ್ಜ ಚಾರ್ಜಸ್ ಮಾಡ್ತಾರೆ. ಏನಕ್ಕಂತಂದರೆ ಯಾರು ಕೂಡ ಅದೇ ಹಾಗೆ ಫ್ರೀಯಾಗಿ ಮಾಡಿಕೊಡಲ್ಲ, ಅವ್ರದ್ದು ಚಿಕ್ಕ ಚಾರ್ಜಸ್ ಇರುತ್ತೆ. ಸೊ ಆ ರೀತಿ ಮಾಡಿಕೊಡ್ತಾರೆ ಅಂತ ಹೇಳ್ತಿದ್ದೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇ ಸೈನ್ ಮಾಡ್ಕೊಳ್ಬೇಕಂತ ಇದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ comment ಬಾಕ್ಸ್ನಲ್ಲಿ comment ಮಾಡಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅಷ್ಟೇ ಅಲ್ಲದೆ ಎಷ್ಟೋ ಜನ ಏನು ಮಾಡ್ತಿದ್ದೀರಾ ಅಂದರೆ, ಸರ್ ನಾನು ಕನ್ನಡ ಮಾಧ್ಯಮ ಇಲ್ಲ, ಗ್ರಾಮೀಣ ಮಾಧ್ಯಮ ಇಲ್ಲ, ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮ ಸೆಲೆಕ್ಟ್ ಆಗಿದೆ, ಬಟ್ ಇವಾಗ ನನ್ನ ಹತ್ರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ ಅದು ನನ್ನ ಹತ್ರ ಇಲ್ಲ, ಸೊ ಏನು ಮಾಡಬೇಕಂತ. ಸೊ ಇವ್ರು ಏನಿಲ್ಲ, ಏನು ಮಾಡೋಂಗಿಲ್ಲ, direct K P T C ಎಲ್ಗೆ customer ಕೇರಿಗೆ ಕಾಲ್ ಮಾಡಿ ಅವ್ರ ಹತ್ರ ಡಿಸ್ಕಷನ್ ಮಾಡಿ, ಅವ್ರು ಏನಾದರೂ ಹಾಗೆ ಹೀಗೆ ಅಂದರೆ ಅವ್ರಿಗೆ ಕೇಳಿ, ಸರ್ ಕಸ್ಟಮರ್ ಕೇರ್ ನಂಬರ್ ಅಂತ ನಿಮ್ಮದೆಲ್ಲ ಇರತ್ತೆ, ಸೊ ನಿಮಗೋಸ್ಕರ ಅಂದರೆ ನಿಮ್ಮದೆಲ್ಲ ಇರತ್ತೆ, ಅದಕ್ಕೋಸ್ಕರ ನಾವು ಕ್ವಶನ್ ಮಾಡೋ ಹಕ್ಕು ಕೂಡ ನಮಗಿರತ್ತೆ. ಸೊ ದಯವಿಟ್ಟು ಇದನ್ನು ನಮಗೆ ಕ್ಲಿಯರ್ ಮಾಡಿಕೊಡಿ ಅಂತಾರೆ. ಅಂದರೆ ಕೆಲವೊಂದು ಏನು ಮಾಡ್ತಿದ್ದಾರೆ, ಕೆಲವೊಬ್ಬರು ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವರು ನಿಮಗೆ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದೀವಿ ಅದನ್ನು ಓದ್ಕೊಳ್ಳಿ ಅಂತ ಈ ರೀತಿ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾರೆ. ಸೊ ಅಂಥವ್ರು ನೀವು ಏನು ನಿಮಗೆ ಕಸ್ಟಮರ್ ಕೇರ್ ನಂಬರ್ ಅಂದ್ರೇನು ನಮಗೋಸ್ಕರ ಇರುವಂಥದ್ದು, ನೀವೇನಿದೆ ಅದನ್ನು ಧೈರ್ಯವಾಗಿ ಅವ್ರ ಹತ್ರ ಕೇಳಿ, ಅವರು ನಿಮಗೆ ಆನ್ಸರ್ ಮಾಡೇ ಮಾಡ್ತಾರೆ. ಸೊ ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸಲ್ಲಿ comment ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.